ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ಯಾರಾದರೂ ಮೊದಲನೇ ಸರಿ ನೋಡ್ತಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Hi friends, welcome back to my YouTube channel Tasty Tales by Mala. ನಾವಿವತ್ತು ಮಾಡುವ ರೆಸಿಪಿ ಹೆಸರು ಕಾಳಿನ ಕರ್ರಿ ಅಥವಾ ಗ್ರೇವಿ. ಸೊ ಇದರಿಂದ ಒಳ್ಳೆಯ ಹೈ ಪ್ರೋಟೀನ್ ಸಿಗುತ್ತೆ ಮತ್ತು ವೆಯ್ಟ್ ಲಾಸ್ ಮಾಡೋರು ಕೂಡ ತುಂಬ ಈಸಿಯಾಗಿ ಇದನ್ನು ಯೂಸ್ ಮಾಡ್ಕೋಬೋದು ನಿಮ್ಮ ಡಯಟಲ್ಲಿ. ಇದು ಸಿಂಪಲ್ ಇಂಗ್ರೀಡಿಯೆಂಟ್ಸು. ಹೇಗೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ದೇಹಕ್ಕೆ ತುಂಬ ತಂಪಾಗನ್ನು ಕೊಡುವಂಥ ಹೆಸರು ಕಾಳು ಇದು. ನಾನು ಹೆಸರು ಕಾಳನ್ನ ಒಂದು ಕಪ್ ತೊಗೊಂಡು ಇಟ್ಕೊಂಡಿದ್ದೀನಿ. ಇದು ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ. ಸೊ ಅದನ್ನು ನಾನು ಏಯ್ಟ್ ಅವರ್ಸು ಇಡೀ ರಾತ್ರಿ ಫುಲ್ಲು ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ನಿಮಗೆ minimum seven to eight hours ನೆನಿಬೆ ನೆನಿಬೇಕು ಚೆನ್ನಾಗಿ, ಆವಾಗೇ ಸಾಫ್ಟ್ ಬರೋದು ಸ್ವಲ್ಪ. ಸೊ ಅದಕ್ಕೆ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾವು ಹೆಸರು ಕಾಳು ಜೊತೆಗೆ ಒಂದು ಕಪ್ಪು ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಯಾವ ಕಪ್ ಹೆಸರು ಕಾಳು ತೊಗೊಂಡಿದ್ನೋ ಅದೇ ಕಪ್ಪು ಒಂದು ಕಪ್ಪು ವಾಟರ್ನ ಸೇರಿಸ್ಕೊಂಡು ಇವಾಗ ಒನ್ ಟೇಬಲ್ ಸ್ಪೂನು ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ. ನೋಡಿ, ಕುಕ್ಕರ್ಗೆ ಹಾಕ್ಕೊಂಡು ಇವಾಗ ಎರಡೇ ವಿಸಿಲ್ ಮಾತ್ರ ಹಾಕ್ಸ್ಕೊಳ್ತಾ ಇದ್ದೀನಿ. ಜಾಸ್ತಿ ವಿಸಿಲ್ ಬಂದುಬಿಟ್ರೆ ಫುಲ್ ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ, ಗ್ರೇವಿ ಸರಿಗೆ ಬರಲ್ಲ. ಸೊ ಅದಕ್ಕಾಗಿ ಬರೀ ಎರಡು ವಿಸಿಲ್ ಅಥವಾ ಒಂದು ವಿಸಿಲ್ ಮಾತ್ರ ಹಾಕ್ಸ್ಕೊಳ್ಳಿ ಸಾಕು. ಇದನ್ನು ಎರಡು ವಿಸಿಲ್ ಬಂದಮೇಲೆ ಸೈಡ್ಗೆ ಇಟ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡು ಎರಡು ಟೇಬಲ್ ಸ್ಪೂನು ಆಯಿಲ್ನ ಹಾಕ್ಕೊಳ್ಳಿ. ಆಯಿಲ್ ಬಿಸಿ ಆಗ್ತಾಯಿದ್ದಂಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಒಂದು ಎರಡು ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಈ ಥರ ಸೇರಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ತುಂಬ ಇಂಪಾರ್ಟೆಂಟು, ಬಟ್ ಒಳ್ಳೆ ಫ್ಲೇವರ್ ಕೊಡುತ್ತೆ ಒಗ್ಗರಣೆ ಹಾಕೋದ್ರಿಂದ. ಮತ್ತು ನಾವು ಚಾ ಕಟ್ ಮಾಡಿರೋ ಚಾಪ್ ಮಾಡಿರುವಂತಹ ಚಿಕ್ಕ ಚಿಕ್ಕದಾಗಿ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ನಿಮ್ಮ ಇಷ್ಟ, ಹಾಕ್ಕೊಂಡ್ರೂ ಹಾಕ್ಕೊಳ್ಳದೇ ಇದ್ರೂ ಚೆನ್ನಾಗೇ ಇರುತ್ತೆ. ಸೊ ಆನಿಯನ್ನು ಒಂದು ಮತ್ತು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಕರಿಬೇವನ್ನು ಒಂದು ಸ್ವಲ್ಪ ಸೇರಿಸ್ಕೊಂಡು ಎಲ್ಲನೂ ಒಂದು ಸರಿ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳೋಣ ನಾವಿಲ್ಲಿ. ಸಾಲ್ಟ್ ಹಾಕೋದ್ರಿಂದ ಬೇಗನೆ ಸಾಫ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಸಾಲ್ಟು. ಸೊ ಅದಕ್ಕಾಗಿ ಸಾಲ್ಟ್ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮ್ ಇಡಬೇಡಿ, ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕಾಗಿ ಇವಾಗ ನಾವು ಇಷ್ಟೊತ್ತು ಕುಕ್ ಮಾಡಿ ಇಟ್ಕೊಂಡಿದ್ವಲ್ಲ, ಬೇಯಿಸಿ ಇಟ್ಕೊಂಡಿದ್ವಲ್ಲ ಹೆಸರು ಕಾಳನ್ನ, ಅದನ್ನು ನಾವು ಇದಕ್ಕೆ ಪ್ಯಾನ್ಗೆ ಸೇರಿಸ್ಕೊಳ್ತಾ ಇದ್ದೀವಿ. ವಿತ್ ನೀರು ಸಮೇತನೂ ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ, ನೀರನ್ನು ಎಕ್ಸ್ಟ್ರಾ ಬೇಕಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ರೋಟಿ, ಚಪಾತಿಗೆ, ದೋಸೆಗೆ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು ಚಪಾತಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಗ್ರೇವಿ ಚೆನ್ನಾಗಿ ತಿಕ್ಕಾಗಿರಬೇಕಾಗುತ್ತೆ. ಸೊ ಸ್ವಲ್ಪನೇ ನೀರು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಚಿಲ್ಲಿ ಪೌಡರು ಒಂದು ಅರ್ಧ ಟೀ ಸ್ಪೂನು, ಒಂದು ಕಾಲು ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಬಿಟ್ಟು ಒನ್ ಟೀ ಸ್ಪೂನು ಧನಿಯಾ ಪೌಡ್ರನ್ನ ಸೇರಿಸ್ಕೊಂಡ್ಬಿಡಿ. ಅಷ್ಟೇ, ಇದಕ್ಕೆ ಜಾಸ್ತಿ ಬೇರೆ ಏನೂ ಹಾಕೋಂಗಿಲ್ಲ. ಇಷ್ಟೇ. ಇದನ್ನೆಲ್ಲನೂ ಒಂದ್ಸರಿ ಕಲಿಸ್ಕೊಂಡ್ಬಿಡಿ. ನೋಡಿ, ಒಂದು ಎರಡು ಮೂರು ನಿಮಿಷಕ್ಕೆ ಚೆನ್ನಾಗಿ ನಾವು ಬೇಯಿಸ್ಕೊಂಡ್ಬಿಟ್ರೆ ಮುಗ್ದೋಗುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ನೋಡಿ, ಅವಾಗ ಅವಾಗ ಮುಚ್ಚಿಬಿಟ್ಟು ಮತ್ತು ತೆಗೆದುಬಿಟ್ಟು ಒಂದು ಮಿನಿಟ್ ಆದಮೇಲೆ ಚೆನ್ನಾಗಿ ಕಲಿಸ್ಕೊಳ್ಳಿ ಇದನ್ನು. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ದಯ ಮತ್ತು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಇದು ಫುಲ್ ಸೀದೋಗೋ ಚಾನ್ಸಸ್ ಇರುತ್ತೆ, ಫುಲ್ ಸಾಫ್ಟ್ ಇರುತ್ತಲ್ಲ, ಅದಕ್ಕಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಇದನ್ನು ಸೇವನೆ ಮಾಡೋದ್ರಿಂದ ವೆಯ್ಟ್ ಲಾಸು ತುಂಬ ಚೆನ್ನಾಗಾಗ್ಬೋದು ಮತ್ತು ಇದರಿಂದ ನಮ್ಮ ಬಾಡಿಗೆ ಬೇಕಾಗುವ ಫುಲ್ ಪ್ರೋಟೀನ್ ಫುಲ್ಲು ಕೊಡುತ್ತದೆ ನಮ್ಮ ಬಾಡಿಗೆ. ಸೊ ಇದಕ್ಕೆ ರೋಟಿ ಜೊತೆ, Rice ಜೊತೆ ಯಾವುದ್ರಲ್ಲಿ ಬೇಕಾದ್ರೂ ತಿನ್ಬೋದು, ಇಲ್ಲಾಂದರೆ ಬರೀ ಗ್ರೇವಿನೇ ತೊಗೊಂಡು ತಿನ್ಕೋಬೋದು, ಅಷ್ಟು ಸೂಪರಾಗಿರುತ್ತೆ ಇದು. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸ್ಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ನಮಗೆ ಹೆಸರು ಕಾಳಿನ ಕರಿ ಅಥವಾ ಗ್ರೇವಿ ರೆಡಿ ಆಗೋಯ್ತು. ಸೊ ನಿಮಗೇನಾದರೂ ಈ ಗ್ರೇವಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.